ಹೋದ ಬಾರಿ ಕೂಡ ನಾನು ಇದು ಪ್ರಸ್ತಾಪ ಮಾಡಿದ್ದೆ. ಈಗಾಗಲೇ ಪ್ರತಿ ಕ್ಷೇತ್ರಕ್ಕೆ ಅಟ್ಲೀಸ್ಟ್ ಗುಂಡಿ ಮುಚ್ಚಕ್ಕೆ ಅಂತ 2-2 ಕೋಟಿಯನ್ನು ನಾವು ಕೊಟ್ಟಿದ್ದೀವಿ ಆಗಲೇ. ಆದರೆ ಅಲ್ಲಿ ನಿರಂತರವಾಗಿ ಮಳೆ ಬರ್ತಾ ಇರೋದ್ರಿಂದ ಯಾರೂ ಅದಕ್ಕೆ ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ. ಇವಾಗ ಇಲ್ಲಿ ಸಿಟಿನಲ್ಲಿ ಇರ್ಬೋದು, ನಿಮ್ಮ ರಿಂಗ್ ರೋಡ್ ಇರ್ಬೋದು ಅಥವಾ ಊರುಗಳಲ್ಲಿರ್ಬೋದು, ಇವೆಲ್ಲನೂ ಕೂಡ ಸ್ವಲ್ಪ ಟೈಮ್ ಆಗುತ್ತೆ. ಆದರೆ ನಾವು ಆಗಲೇ ಹಣವನ್ನು ಬಿಡುಗಡೆ ಮಾಡಿದ್ದೀವಿ. ಎಲ್ಲೆಲ್ಲಿ ಆ್ಯಸ್ ಪರ್ ನಾರ್ಮ್ಸ್ ಶಾಸಕರಿಗೆ ಅವರಿಗೆ ಏನು ಆ ಒಂದು ಫ್ರೀಡಮ್ ಕೊಟ್ಟಿದ್ದೀವಿ. ಯಾವ್ದ್ಯಾವುದು ಇದು ಆಗಲೇ 30-54 ಇರ್ಬೋದು ಮತ್ತು PWDಯಿಂದ ಇರ್ಬೋದು ಕೂಡ ಹಣ ಬಿಡುಗಡೆ ಆಗಿದೆ. ಮತ್ತು PD ಅಕೌಂಟಿಂದನೂ ಕೂಡ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ನಲ್ಲಿ ನಾವು ದುಡ್ಡು ಕೊಟ್ಟಿದ್ದೀವಿ ಅದು. ಸೊ ಇದರಿಂದ ಮಳೆಗಾಲ ಆದಮೇಲೆ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ.
ಪ್ರವಾಹ ಬಂದ್ಮೇಲೆ ಗ್ರಾಮ.
ಬಿಜಾಪುರ ಮತ್ತು ಮಧ್ಯದಲ್ಲಿ ಸಂಪರ್ಕವನ್ನ ಕಲ್ಪಿಸುವ
ಅಫ್ಜಲ್ಪುರ್ ಸರ್. ಸೊನ್ನ
ಪೂರ್ತಿ.
ಬ್ರಿಡ್ಜು ಮತ್ತು ನಮ್ಮ ದಂಡೋತಿ ಎರಡೂ ಕೂಡ KKRDAನಲ್ಲಿ ಇದು ಇದೆ, ಪ್ರಸ್ತಾವನೆಗಳಿದೆ. ಅದು KKRDA ಅದರಲ್ಲಿ ಪ್ರಸ್ತಾವನೆ ಇದೆ. KRDA, ಸಾರಿ, KRDA, ಹೌದು, ಅದಾಗಲೇ ಇದು ಇದೆ. ಮೋಸ್ಟ್ಲಿ ನಿಮ್ದೆಲ್ಲ ಆಶೀರ್ವಾದ ಇದ್ದರೆ ಈ ಕ್ಯಾಬಿನೆಟ್ನಲ್ಲಿ ಬಂದು ಪಾಸ್ ಆದರೆ ಒಳ್ಳೆಯದು.
ಅದು ನಿರ್ವಹಣೆ ಮಾಡ್ತಿಲ್ಲ ಸರ್ ಸೈಡಲ್ಲೆಲ್ಲ.
We will do.
ಮನೆ.